ಕಂಟೆಂಟ್ ಕ್ರಿಯೇಟರ್ಸ್ ದುಡ್ಡು ಮಾಡೋದು ಅಷ್ಟು ಈಸಿನಾ? ಯಾಕೆ ಅಂದ್ರೆ ಸುಮಾರು ಜನ ಸುಮಾರು ಕೋರ್ಸ್ಗಳು ಮಾಡ್ತಾ ಇದ್ದಾರೆ. ಕೋರ್ಸ್ ನಾನ್ನೂರು ರೂಪಾಯಿ, ಕೋರ್ಸ್ ಐನೂರು ರೂಪಾಯಿ, ಕೋರ್ಸ್ ಎರಡ್ ಸಾವಿರ ರೂಪಾಯಿ. ದುಡ್ಡು ಮಾಡ್ಬೇಕಂದ್ರೆ ನಮ್ಮ ಕೋರ್ಸ್ ತಗೊಳ್ಳಿ, ನಮ್ಮ ಕೋರ್ಸ್ ತಗೊಂಡು ಯೂಟ್ಯೂಬ್ ಎಡಿಟಿಂಗ್ ಮಾಡೋದು ಹೆಂಗಂತ ಕಲೀರಿ, ವಿಡಿಯೋ ಮಾಡೋದು ಹೆಂಗಂತ ಕಲೀರಿ, ಟೈಟ್ಲ್ ಆಗೋದು ಹೆಂಗಂತ ಕಲೀರಿ. ಹಂಗಾದ್ರೆ ಯೂಟ್ಯೂಬರ್ಸು, ಹೊಸದಾಗಿ ಬಂದಿರುವ ಯೂಟ್ಯೂಬರ್ಸು ದುಡ್ಡು ಮಾಡೋಕ್ಕೋಸ್ಕರ ದುಡ್ಡು ಕಟ್ಟಬೇಕು, ದುಡ್ಡು ಕಟ್ಟಿ ವಿಡಿಯೋ ಮಾಡ್ಬೇಕಾ, ದುಡ್ಡು ಕಟ್ಟಿ ಎಡಿಟಿಂಗ್ ಕಲಿಬೇಕಾ? ಇವೆಲ್ಲ ನಿಜನಾ? ಖಂಡಿತವಾಗ್ಲೂ. ಇನ್ನೊಂದು ವಿಷಯ, ರೀಸೆಂಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಬಜೆಟ್ ಅನೌನ್ಸ್ಮೆಂಟ್ ಮಾಡಿದೆ. ಆ ಬಜೆಟ್ ಅಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಒಂದು ಪದ ಯೂಸ್ ಮಾಡಿದ್ದಾರೆ. ಆ ಪದನ್ನೇ ತಗೊಂಡು ಸುಮಾರು ಜನ ಸೆಂಟ್ರಲ್ ಗೌರ್ಮೆಂಟ್ ಇಂದ ಯೂಟ್ಯೂಬರ್ಸ್ಗೆ ದುಡ್ಡು ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಯೂಟ್ಯೂಬರ್ಸ್ಗೆ ಕಂಟೆಂಟ್ ಕ್ರಿಯೇಟರ್ಗೆ ಏನೋ ಒಂದು ವಿಷಯ ಬಂದಿದೆ, ಇನ್ಮೇಲೆ ಲಕ್ಷ ಲಕ್ಷ ದುಡಿಬೋದು ಅಂದ್ರೆ ಯೂಟ್ಯೂಬ್ ಅಲ್ಲಿ ದುಡ್ಡು ಮಾಡೋದು ಅಷ್ಟು ಈಸಿನಾ? ವಿಶೇಷವಾಗಿ ಇದಕ್ಕಿಂತ ಮುಂಚೆ ನಾನು ಹೇಳಿದೆ, ಯೂಟ್ಯೂಬರು ಯಾವ ರೀತಿ ಕಷ್ಟ ಇರುತ್ತೆ, ಯಾವ ರೀತಿ ಕಷ್ಟಪಟ್ಟರೆ ದುಡ್ಡು ಬರುತ್ತೆ. ಮೇನ್ ಆಗಿ ಈ ಕೋರ್ಸ್ಗಳಿದಾವಲ್ಲ, ಎರಡ್ ಸಾವಿರ ರೂಪಾಯಿ ಕಟ್ರಿ, ಐನೂರು ರೂಪಾಯಿ ಕಟ್ರಿ, ಇದು ಕಟ್ಟಿ ಕಲಿಯೋದು ಏನಿರುತ್ತೆ, ಕಟ್ಬೇಕಾ ಕಟ್ಬೇಡವಾ? ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ ಹೊಸದಾಗಿ ಬರುವ ಯೂಟ್ಯೂಬರ್ಸ್ಗೆ ಒಂದು ವಿಶೇಷ ಒಂದು ವಿಡಿಯೋ ಆಗಿರ್ತಿದ್ದು. ಕೈ ದಯವಿಟ್ಟು ಈ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಪೇಜ್ ತಗೊಳ್ಳಿ, ಒಳ್ಳೆ ಇಲ್ಲ ಒಂದು ಇದು ತಗೊಳ್ಳಿ, ಆ ಪೇಜ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕೆಲವು ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಅಂತ ನಾನು ಹೇಳಲ್ಲ, ನಾನೂರು ರೂಪಾಯಿ ಕೋರ್ಸ್ ಮಾಡಿದ್ದೀನಿ ಅಂತ ಹೇಳಿ ನಾನೂರು ರೂಪಾಯಿ ತಗೊಳ್ಳಿ, ವಾಟ್ಸಪ್ ಚಾಟ್ ಮಾಡಿ ದುಡ್ಡು ಹಾಕಿ ಕೋರ್ಸ್ ಕಳ್ಸಿಕೊಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ನಾನು ಒಂದು ಸಜೆಷನ್ಸ್ ಕೊಡೋದೇನಂದ್ರೆ, ಯಾರಾದ್ರೂ ಹೊಸದಾಗಿ ಯೂಟ್ಯೂಬ್ ಎಂಟ್ರಿ ಕೊಟ್ಟು ಇನ್ಮೇಲೆ ಯೂಟ್ಯೂಬ್ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡ್ತೀನಿ, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಏನ್ ಯಾವ ಮಾಡ್ತೀನಿ ಅಂತ ಮಾಡೋರ್ಗೆ ದಯವಿಟ್ಟು ದಯವಿಟ್ಟು I request you, starting ಅಲ್ಲೇನೆ ದುಡ್ಡು ಕಟ್ಟಕ್ಕೆಲ್ಲ ಹೋಗ್ಬೇಡಿ. ಏನಕ್ಕಂದ್ರೆ ಸ್ಟಾರ್ಟಿಂಗ್ ಅಲ್ಲೆಲ್ಲ ಯಾವಾಗಲೂ ದುಡ್ಡು ಕಟ್ಟಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ನಿಮ್ಮಲ್ಲಿ ಟ್ಯಾಲೆಂಟು, ನಿಮ್ಮಲ್ಲಿ ಮಾಡುವ ಕಂಟೆಸ್ಟೆನ್ಸಿ ಇದ್ರೆ ಮಾತ್ರನೇ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯ. ಯಾಕಂದ್ರೆ ನನ್ನ ಲೈಫ್ ಹೇಳ್ತೀನಿ, ನಾನು ಸುಮಾರಾಗಿ ಮೂರುವರೆ ವರ್ಷ ಕಷ್ಟಪಟ್ಟಿದ್ದೀನಿ ಯೂಟ್ಯೂಬಲ್ಲಿ. ಮೂರು ವರ್ಷ ಕಷ್ಟಪಟ್ಟ ಮೇಲೆ ನಾಲ್ಕನೇ ವರ್ಷಕ್ಕೆ ಅರ್ನಿಂಗ್ ಸ್ಟಾರ್ಟ್ ಆಗಿ ಅರ್ನಿಂಗ್ ಸ್ಟಾರ್ಟ್ ಆಗಿದ್ದು ನನ್ನ ನನ್ನ ಚಾನಲಲ್ಲಿ. ಆದ ಕಾರಣ ಏನ್ ಮಾಡ್ತೀರಂದ್ರೆ, ದಯವಿಟ್ಟು ಸ್ಟಾರ್ಟಿಂಗ್ ಅಲ್ಲೇ ದೊಡ್ಡ ದೊಡ್ಡ ಕ್ಯಾಮ್ರಾಗಳು, ದೊಡ್ಡ ದೊಡ್ಡ ಸ್ಪಾಟ್ ಲೈಟ್ಗಳು, ಸ್ಟ್ಯಾಂಡ್ಗಳು ಇವೆಲ್ಲ ತಗೊಳಕ್ ಹೋಗ್ಬೇಡಿ. ಏನಕ್ಕಂದ್ರೆ ಒಂದು ಒಂದೂವರೆ ವರ್ಷ ಸ್ಟಾರ್ಟಿಂಗ್ ನಿಮ್ಮ ಕೈಲಿರೋ ಮೊಬೈಲಲ್ಲೇ ಟ್ರೈ ಮಾಡಿ. ಇನ್ನೊಂದು ಕೋರ್ಸ್ಗೆಲ್ಲ ದುಡ್ಡು ಪೇ ಮಾಡಕ್ ಹೋಗ್ಬೇಡಿ. ಅದ್ರಲ್ಲಿ ಅವ್ರು ಏನು ಹೇಳಲ್ಲ, ಹಿಂಗ್ ಮಾತಾಡ್ಬೇಕು, ಫೇಸ್ ಆನ್ ಮಾಡ್ಬೇಕು, ಆಫ್ ಮಾಡ್ಬೇಕು, ಲೈಟ್ ಆನ್ ಮಾಡ್ಬೇಕು, ಇವನ್ನೇ ಹೇಳ್ಕೊಡ್ತಾ ಇರ್ತಾರೆ. ಯಾಕಂದ್ರೆ ಇಂಥ ವಿಡಿಯೋಗಳೇ, ಇಂಥ ಇನ್ಫಾರ್ಮೇಶನ್ ವಿಡಿಯೋ ವಿಡಿಯೋಗಳೇ ಸುಮಾರಾಗಿ ಸಿಗ್ತವೆ. ಎಲ್ಲಿ? ಯೂಟ್ಯೂಬ್ ಅಲ್ಲೇ ಫ್ರೀಯಾಗಿ ಸಿಗ್ತವೆ. ದಯವಿಟ್ಟು ನಾನಂತೂ ಈ ಸ್ಟಾರ್ಟ್ ಮಾಡ್ದಾಗ್ಲಿದ್ದ ಒಬ್ರಿಗೂ ಒಂದ್ ರೂಪಾಯಿ ಪೇ ಮಾಡಿಲ್ಲ, ಒಂದ್ ರೂಪಾಯಿನೂ ಕಟ್ಟಿಲ್ಲ. ಈ ತಮ್ನೇಲ್ ಹೆಂಗ್ ಮಾಡ್ಬೇಕು, ತಮ್ನೇಲ್ ಮಾಡ್ಕೊಡ್ತೀರಾ, ಅದಾದ್ಮೇಲೆ ಟ್ಯಾಗ್ಲೈನ್ ಹೆಂಗ್ ಬರಬೇಕು, ತಮ್ಲೈನ್ ಹೆಂಗ್ ಬರಿಬೇಕು, ಡಿಸ್ಕ್ರಿಪ್ಷನ್ ಹೆಂಗ್ ಬರಿಬೇಕು, ಇವೆಲ್ಲ ನೀವು ದುಡ್ಡು ಕೊಟ್ಟು ಕಲಿಬೇಕಂತ ಏನಿಲ್ಲ, ಫ್ರೀ ಆಗೇ ಸಿಗ್ತವೆ. ಯೂಟ್ಯೂಬ್ ಅಲ್ಲಿ ಫ್ರೀ ಆಗಿ ಸಿಗ್ತವೆ. ಸುಮಾರು ಜನ ಮಾಡಿದ್ದಾರೆ, ಸುಮಾರು ಕ್ರಿಯೇಟರ್ಸ್ ಫ್ರೀ ಆಗೇ ಹೇಳ್ಕೊಡ್ತಾ ಇದಾರೆ. ಆದ ಕಾರಣ ನಾನ್ ಸಜೆಷನ್ ಏನಂದ್ರೆ, ದಯವಿಟ್ಟು ದುಡ್ಡು ಕಟ್ಟಕ್ಕೆಲ್ಲ ಹೋಗ್ಬೇಡಿ. ಎರಡ್ ಸಾವಿರ ರೂಪಾಯಿ ಆಗ್ಬೋದು, ಐನೂರು ರೂಪಾಯಿ ಆಗ್ಬೋದು, ನಾನೂರು ರೂಪಾಯಿ ಆಗ್ಬೋದು. ಇನ್ನೂ ಕೆಲವ್ರು ಹೆಂಗ ಅಂದ್ರೆ ಒಂದ್ ವರ್ಷ ಎರಡ್ ವರ್ಷ ಟ್ರೈ ಮಾಡಿರ್ತಾರೆ. ಏನಂತ, ಅದೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಸಬ್ಸ್ಕ್ರೈಬರ್ ಆಗಿರ್ತಾರೆ, ವಾಚ್ ಟೈಮ್ ಬಂದಿರಲ್ಲ, ಅಂದ್ ಬರಲ್ಲ, ಸಾವಿರ ಜನ ಸಬ್ಸ್ಕ್ರೈಬ್ ಮಾಡ್ಕೊಟ್ರೆ ಮಾಡ್ಕೊಡ್ತೀನಿ ಎರಡ್ ಸಾವಿರ ರೂಪಾಯಿ ಕೊಡಿ, ವಾಚ್ ಟೈಮ್ ಮಾಡ್ಕೊಡ್ತೀನಿ ಐದ್ ಸಾವಿರ ರೂಪಾಯಿ ಕೊಡಿ. ಸಿ ಈ ತರ ನೀವೆಲ್ಲ ದುಡ್ಡು ಖರ್ಚು ಮಾಡಿ ನೀವು ಆ ವ್ಯೂಸ್ನ, ವಾಚ್ ಟೈಮ್ನ, ಸಬ್ಸ್ಕ್ರೈಬ್ನ ತಗೊಳ್ಳೋದಾದ್ರೆ ಇನ್ನು ನೀವು ದುಡ್ಡನ್ನ ಯಾವಾಗ ಮಾಡ್ತೀರಾ? ಸುಮಾರಾಗಿ ಹಂಡ್ರೆಡ್ ಡಾಲರ್ ಹಂಡ್ರೆಡ್ ಡಾಲರ್ ಆದ್ರೆ ನಮಗೆ ಪೇಮೆಂಟ್ ಪೇಮೆಂಟ್ ಕ್ರಿಯೇಟ್ ಅಕೌಂಟಿಗೆ ಬರೋದು. ಹಂಡ್ರೆಡ್ ಡಾಲರ್ ಆಗ್ಬೇಕಂದ್ರೆ ಎಷ್ಟು ವ್ಯೂಸ್ ಬರ್ಬೇಕು ಗೊತ್ತಾ? ಸುಮಾರಾಗಿ ಏನಿಲ್ಲ ಅಂದ್ರೆ ಕೂಡ ಮೂರ್ ಲಕ್ಷ ವ್ಯೂಸ್ ಬರಬೇಕು. ಮೂರ್ ಲಕ್ಷ ವ್ಯೂಸ್ ಬಂದ್ರೆ ನಮ್ಗೆ ಅಮೌಂಟ್ ಅಮೌಂಟ್ ಕ್ರಿಯೇಟ್ ಆಗುತ್ತೆ ಹೊಸೊಬ್ರಿಗೆ, ಸರಿನಾ? ಅದು ಆರ್ ಪಿ ಎಂ ಮೇಲೆ ಡಿಪೆಂಡ್ ಆಗಿರುತ್ತೆ, ಅಂದ್ರೆ ಅವ್ರ ಚಾನಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನೇ ಆಗ್ಲಿ ಹೊಸಬ್ರು ಮಾತ್ರ ಬಂದಾಗ ಮಾತ್ರ ಸುಮಾರಾಗಿ ಸುಮಾರಾಗಿ ಏನಿಲ್ಲ ಅಂದ್ರೂ ಮೂರ್ ಲಕ್ಷ ವ್ಯೂಸ್ ಬಂದ್ರೆ ಮಾತ್ರ ನಮಗೆ ಒನ್ ಡಾಲರ್ ಆಗೋ ಚಾನ್ಸಸ್ ಇರುತ್ತೆ. ಆದ ಕಾರಣ ನಿಮ್ಮ ಒಂದು ಚಾನಲ್ಗೆ ಹೈಪ್ ಇದ್ದು ನಿಮ್ಮ ಚಾನಲ್ಗೆ ವ್ಯೂಸ್ ಬರ್ತಾ ಇವೆ ಅಂದ್ರೆ ನೀವು ದುಡ್ಡು ಕೊಟ್ಟು ತಗೊಳ್ಳೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ನೀವು ದುಡ್ಡು ಕೊಟ್ಟು ವಾಚ್ ಟೈಮು ಸಬ್ಸ್ಕ್ರೈಬ್ ತಗೊಂಡ್ರು ಕೂಡ ಹಂಡ್ರೆಡ್ ಡಾಲರ್ ಆಗ್ಬೇಕು ತಾನೆ. ಈ ಹಂಡ್ರೆಡ್ ಡಾಲರ್ ಆಗಲ್ಲ, ಆ ಕಡೆ ದುಡ್ಡು ಕಟ್ಟಿರ್ತೀರಾ, ಆಮೇಲೆ ದುಡ್ಡು ಖರ್ಚು ಮಾಡ್ಕೊಂಡಿರ್ತೀರ. ಆದ ಕಾರಣ ನಾನು ಹೇಳ್ದ ಏನ್ ಹೇಳೋದಂದ್ರೆ, ಸಜೆಷನ್ ಅಂದ್ರೆ ಒಂದು ಯಾವುದೇ ಒಂದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ದುಡ್ಡು ಅರ್ನಿಂಗ್ ಮಾಡಬಹುದು, ಮಾಡ್ತಾರೆ ಕೂಡ, ಯೂಟ್ಯೂಬ್ ಅಲ್ಲಿ ಕೂಡ ದುಡ್ಡು ಬರುತ್ತೆ. ಆದ ಕಾರಣ ಇವೇನ್ ಮಾಡ್ತಾರೆ ಅಂದ್ರೆ ಫ್ರೀ ತಾನೆ, ಹೆಂಗಿದ್ರೆ ನಿಮ್ಮ ಹತ್ರ ನೆಟ್ ಇರುತ್ತೆ, ಆ ಮೊಬೈಲ್ ಇರುತ್ತೆ, ಮೊಬೈಲ್ ಎಲ್ಲ ವಿಡಿಯೋ ಮಾಡಿ ಮೊಬೈಲ್ ಎಲ್ಲ ಎಡಿ ಎಡಿಟಿಂಗ್ ಮಾಡೋದು ಅಂತ ಸುಮಾರು ಎಷ್ಟು ಬೇಕಾದಷ್ಟು ವಿಡಿಯೋಗಳಿದಾವೆ ಎಡಿಟಿ ಎಡಿಟಿಂಗ್ ಮಾಡೋದು ಹೇಗೆ ಅಂತ. ಯಾವ್ದಾದ್ರು ಒಂದು ಆ್ಯಪ್ ಯೂಸ್ ಮಾಡ್ಕೊಳ್ಳಿ. ನನ್ನ ನಾನು ಯೂಸ್ ಮಾಡೋ ಮಾತ್ರ ಕೈನ್ ಮಾಸ್ಟರು, ಕೈನ್ ಮಾಸ್ಟರ್ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ. ಕೈನ್ ಮಾಸ್ಟರ್ ಏನಕ್ಕಂದ್ರೆ ಈಗ ಪವ ಯಾವುದು ಕೈನ್ ಮಾಸ್ಟರ್ ಆಗಿರ್ಬೋದು, ಇಲ್ಲ ಪವರ್ ಡೈರೆಕ್ಟರ್ ಆಗಿರ್ಬೋದು, ಇಲ್ಲ ಈಗ ಕ್ಯಾಪ್ ಕಟ್ ಆಗಿರ್ಬೋದು, ಇಲ್ಲ ವಿ ಎನ್ ಆಗಿರ್ಬೋದು, ಯಾವುದೇ ಒಂದು ತಗೊಳ್ಳಿ, ಒಂದು ಯೂಸ್ ಮಾಡಿ. ಏನಕ್ಕಂದ್ರೆ ನಿಮ್ಗೆ ಆ ಆ್ಯಪ್ನ ಪದೇ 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 ಯೂಸ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಆ ಈಸಿಯಾಗಿ ಎಡಿಟಿಂಗ್ ಮಾಡೋದು ಕಲಿತೀರಾ. ಎಲ್ಲಾನು ಒಂದೇ, ಆಲ್ಮೋಸ್ಟ್ ಎಲ್ಲಾನು ಒಂದೇ ಇರ್ತವೆ, ಬಟ್ ಒಂದೇ ಆ್ಯಪ್ ಯೂಸ್ ಮಾಡಿ. ನಾನು ಸ್ಟಾರ್ಟಿಂಗ್ಲಿಂದ ಇಲ್ಲಿವರೆಗೂ ಕೂಡ ನಾನು ಒಂದೇ ಆ್ಯಪ್ ಯೂಸ್ ಮಾಡಿದ್ರು ಕೈನ್ ಮಾಸ್ಟರ್. ಯಾಕೆ ಅಂದ್ರೆ ನಮ್ದು ಅಷ್ಟೇನು ಗ್ರಾಫಿಕ್ಸು ಅದು ಇದೇನಿರಲ್ಲ, ಕೇವಲ ರಿವ್ಯೂ ಮಾಡೋದಲ್ವಾ, ಕಲರಿಂಗು, ಕಟ್ಟು ಮತ್ತೆ ಏನನ್ನ ವಾಯ್ಸ್ ಇದು ಅಷ್ಟು ಮಾಡೋದು ಚೇಂಜ್ ಮಾಡಕ್ ಮಾತ್ರ ಇರುತ್ತೆ. ಆದ ಕಾರಣ ನಾನು ಕೈನ್ ಮಾಸ್ಟರ್ ಯೂಸ್ ಮಾಡ್ತೀನಿ. ಅದೇ ರೀತಿಯಾಗಿ ನೀವು ಯಾವ್ದೋ ಒಂದು ಆ್ಯಪ್ ಯೂಸ್ ಮಾಡಿ.
ದುಡ್ಡು ಕಟ್ಟೆಗೆಲ್ಲ ಹೋಗ್ಬೇಡಿ ಅಂತ ನನ್ನ ಸಜೆಷನ್ಸ್, ಸರಿನಾ? ಈ ಸೋಷಿಯಲ್ ಮೀಡಿಯಾ ತುಂಬಾ ಹೆಚ್ಚಾಗ್ಬಿಟ್ಟಿದೆ ಈಗ. ದುಡ್ಡು ಕಟ್ಟಿ ಕೋರ್ಸ್ ತಗೊಳ್ಳಿ, ದುಡ್ಡು ಕಟ್ಟಿ ವಿಡಿಯೋ ಮಾಡಿ, ದುಡ್ಡು ಕಟ್ಟಿ ವಿಡಿಯೋ ಮಾಡಿ. ಒಬ್ರು ಇಬ್ರೆಲ್ಲ ಹೇಳಿ ಹಿಂದೆಗಡೆ ಒಂದು ಬೆಳ್ಳಿದ್ದು ಒಂದು ಬಂಗಾರದ್ದು, ಅದೇ ನಿಜವಾಗ್ಲೂ ಬಂದಿರುತ್ತೋ ಇಲ್ಲ ಬಂದಿರಲ್ಲ ಗೊತ್ತಿಲ್ಲ, ಹಾಕೊಂಡ್ಬರ್ತಾರೆ ಹಿಂದೆಗಡೆ ಒಂದು ಬಂದಿರುತ್ತೆ ಅಂತ. ದುಡ್ಡು ಕೊಟ್ಟೆ ನಾನು ದುಡ್ಡು ಮಾಡಿದೆ, ನೀವು ಮಾಡ್ತೀರಾ, ನಾನು ಕೋರ್ಸ್ ಮಾಡಿದೀನಿ, ನೀವು ಹೆಂಗ್ ಹೆಂಗ್ ವಿಡಿಯೋ ಮಾಡಬೇಕು, ಹೆಂಗ್ ಕಲಿಬೇಕು, ಹೆಂಗ್ ಫೋಟೋ ಎಡಿಟ್ ಮಾಡಬೇಕು, ಏನ್ ಕಂಟೆಂಟ್ ಕೊಡಬೇಕು, ಕಂಟೆಂಟ್ ಹೆಂಗ್ ಕ್ರಿಯೇಟ್ ಮಾಡ್ಬೇಕು ಅಂತ ಎಲ್ಲ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂಥವೆಲ್ಲ ಕಲೀರಿ, ವಿಡಿಯೋ ನೋಡೇ ಕಲೀರಿ. ಸ್ಟಾರ್ಟಿಂಗ್ ಅಂದ್ರೆ ಯಾರು ಏನು ಕಲ್ತಿರಲ್ಲ, ಕಲೀರಿ. ಬಟ್ ದುಡ್ಡು ಕಟ್ಟೆಲ್ಲ ಕಲಿಯಕ್ಕೆ ಹೋಗ್ಬೇಡಿ. ಫ್ರೀಯಾಗಿ ಸಿಗ್ತವೆ ಯೂಟ್ಯೂಬಲ್ಲಿ, ಸುಮಾರು ವಿಡಿಯೋಗಳು ಸಿಗ್ತವೆ. ಅಷ್ಟೆಲ್ಲ ಯಾಕೆ ಕ್ರೋಮಲ್ಲಿ ಇದೆ ಯೂಟ್ಯೂಬ್ ಗೂಗಲಲ್ಲಿ ಹೋಗಿ ಜೆಮಿನಿ ಹತ್ರ ಕೇಳಿದ್ರೆ ಕೂಡ ನಾನು ಯೂಟ್ಯೂಬ್ ಚಾನಲ್ ಹೆಂಗ್ ಅರ್ನ್ ಮಾಡಬೇಕು, ಹೆಂಗ್ ಸ್ಟಾರ್ಟ್ ಮಾಡಬೇಕು, ಹೆಂಗ್ ಇದು ಮಾಡ್ಬೇಕು ಅಂತ ಅಲ್ಲೇ ಕೊಟ್ಬಿಡ್ತಾರೆ. ಅದೇ ಕೊಟ್ಟಿರೋದು ತಗೊಂಡೋಗಿ ಅವ್ರು ವಿಡಿಯೋ ಮಾಡಿರ್ತಾರೆ. ಅಷ್ಟು ಬಿಟ್ರೆ ಬೇರೆ ಏನು ಇರಲ್ಲ. ಫ್ರೀಯಾಗಿ ಯೂಟ್ಯೂಬಲ್ಲಿ ಸುಮಾರು ಸಿಗ್ತವೆ ನಿಮಗೆ. ಏನ್ ಕಂಟೆಂಟ್ ಬೇಕು ಯೂಟ್ಯೂಬಲ್ಲಿ, ಅಡುಗೆ ಮಾಡೋ ಕಂಟೆಂಟ್ ಹೆಂಗ್ ಕ್ರಿಯೇಟ್ ಮಾಡಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಹೆಂಗ್ ಮಾತಾಡಬೇಕು, ಆಮೇಲೆ ಕಾಮಿಡಿ ವಿಡಿಯೋಸ್ ಹೆಂಗ್ ಮಾಡಬೇಕು, ಸ್ಕ್ರಿಪ್ಟ್ ಹೆಂಗ್ ಬರಿಬೇಕು, ಏನ್ ಮಾಡಬೇಕು, ಕ್ಯಾಮ್ರಾ ಆಂಗಲ್ ಹೆಂಗ್ ಇಡಬೇಕು, ಇವೆಲ್ಲ ನೀವು ದುಡ್ಡು ಕಟ್ಟು ಕಲಿಬೇಕು ಅವಶ್ಯಕತೆನೇ ಇಲ್ಲ. ಕರೆಕ್ಟಾಗಿ ನೋಡಿದ್ರೆ ಯೂಟ್ಯೂಬಲ್ಲೇ ಒಳ್ಳೊಳ್ಳೆ ಟ್ಯಾಲೆಂಟ್ ಇರೋರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಕಲ್ತಿದ್ದು ಕೂಡ ಹಾಗೆ, ಸರಿನಾ? ಆದ ಕಾರಣ ದುಡ್ಡು ಕಟ್ಟು ಕಲಿಯಕ್ಕೆ ಹೋಗ್ಬೇಡಿ, ಫ್ರೀಯಾಗಿನೇ ಕಲಿಬೋದು ಯೂಟ್ಯೂಬಲ್ಲಿ. ಇನ್ನು ಇನ್ನೊಂದು, ಈಗ ಸೆಂಟ್ರಲ್ ಗೌರ್ಮೆಂಟ್ ವಿಷಯ ಬಗ್ಗೆ ಮಾತಾಡೋಣ. ಸೆಂಟ್ರಲ್ ಗೌರ್ಮೆಂಟ್ ರೀಸೆಂಟ್ ಬಜೆಟ್ ಅಲ್ಲಿ ಒಂದು ವಿಷಯ ಹೇಳ್ತಾರೆ, ಏನಂತ ಅಂದ್ರೆ ಅಂದ್ರೆ ಕಂಟೆಂಟ್ ಕ್ರಿಯೇಟರ್ಸ್ ಗಳಿಗೆ ಆ ಕಾಲೇಜೆಲ್ಲ ಸ್ಟಾರ್ಟ್ ಮಾಡ್ತೀವಿ, ಸ್ಕೂಲ್ ಎಲ್ಲ ಓಪನ್ ಮಾಡ್ತೀವಿ, ಸುಮಾರಾಗಿ ಒಂದ್ ಸಾವಿರ ಜನ ಸಾವಿರ ಒಂದು ಕಾಲೇಜ್ಗಳೆಲ್ಲ ಓಪನ್ ಮಾಡ್ತೀವಿ, ಇನ್ಸ್ಟಿಟ್ಯೂಟ್ ಎಲ್ಲ ಓಪನ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಅದು ಓಕೆ. ಬಟ್ ಅವ್ರು ಏನಂತಾರಂದ್ರೆ, ಇವಾಗ ಕಂಟೆಂಟ್ ಕ್ರಿಯೇಟರ್ ಯಾವ ರೀತಿ ಹೇಳ್ ಮಾಡ್ತಾರೆ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮಗೆ ಇದು ಬಂದಿದೆ, ಇನ್ಮೇಲೆ ದುಡ್ಡು ಹೆಚ್ಚಾಗಿ ಸಂಪಾದನೆ ಮಾಡ್ಬೋದು, ಇವಾಗಲೇ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡ್ಬೇಕಂದ್ರೆ ಕಾಲೇಜಲ್ಲಾದ್ರೆ ಲಕ್ಷ ಲಕ್ಷ ಫೀಸ್ ಇರುತ್ತೆ, ನಮ್ಮ ಹತ್ರ ಕೇವಲ ಕಡಿಮೆನೇ ಇರುತ್ತೆ, ನೀವು ಜಾಯಿನ್ ಆಗಿ ಬನ್ನಿ ಕಲೀರಿ ಅಂತೆಲ್ಲ ಹೇಳ್ತಿರ್ತಾರೆ. ದಯವಿಟ್ಟು ಎಲ್ಲ ಮಾಡಕ್ ಹೋಗ್ಬೇಡಿ. ಇನ್ನೊಂದು, ಆ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದ್ನಲ್ಲಿ ಫೋಟೋ ಮಾಡಿದ್ರೆ ದುಡ್ಡು ಮಾಡ್ಬೋದು, ಇದೆಲ್ಲ ಶೇರ್ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತೆಲ್ಲ ಹೇಳ್ತಿರ್ತಾರೆ. ದಯವಿಟ್ಟು ದಯವಿಟ್ಟು ಅಂಥವಕ್ಕೆಲ್ಲ ಕಿವಿ ಕೊಡೋಕೆ ಹೋಗ್ಬೇಡಿ. ಕಾರಣ ಏನ್ ಗೊತ್ತಾ, ಅದ್ರಲ್ಲಿ ಹೋಗಿ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಅದ್ರಲ್ಲಿ ಬೇರೆ ಟ್ರಿಕ್ಸೇ ಇರುತ್ತೆ. ಆ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ಆ ಕಂಟೆಂಟ್ ಹೇಳ್ತಾರಲ್ಲ ನಿಮಗೆ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ, ಅವ್ರಿಗೆ ದುಡ್ಡು ಬರುತ್ತೆ. ಆದ ಕಾರಣ ಆ ರೀತಿ ಗಿಮಿಕ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಅದೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಇನ್ನು ಸೆಂಟ್ರಲ್ ಗೌರ್ಮೆಂಟ್ ಅಂತ ಬಂದಿರೋ ವಿಷಯ ಏನಂದ್ರೆ, ಕಂಟೆಂಟ್ ಕ್ರಿಯೇಟ್ಗಳಿಗೆ ಇನ್ಮೇಲೆ ಟ್ರೈನಿಂಗ್ ಅಂದ್ರೆ ಟ್ರೈನ್ ಮಾಡ್ತಾರೆ, ಅಂದ್ರೆ ಯಾವ ರೀತಿ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಈಗಿನಿಂದ ಅದ್ರ ಮೇಲೆ ಕೂಡ ದುಡ್ಡು ಮಾಡೋಕೆ ಪ್ರಯತ್ನ ಪಡ್ತಾರೆ ಕಾಲೇಜ್ಗಳಲ್ಲಿ. ಕಾಲೇಜ್ ಸ್ಟಾರ್ಟ್ ಮಾಡಿ ಅವ್ರಿಗೆ ಪರ್ಮಿಷನ್ ಕೊಟ್ಟು ಹೆಂಗ್ ಕಲಿಸ್ಬೇಕು, ಹೆಂಗ್ ಮಾತಾಡ್ಬೇಕು, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈಗ ಆಕ್ಟಿಂಗ್ ಸ್ಕೂಲ್ಸ್ ಇರ್ತಾವಲ್ಲ ಆ ರೀತಿ ಇರ್ತವೆ, ಅದ್ರ ಬಗ್ಗೆನೇ ಇಟ್ಕೊಂಡು ಕಂಟೆಂಟ್ ಕ್ರಿಯೇಟರ್ ದೊಡ್ಡದಾಗೆಲ್ಲ ಮಾತಾಡ್ತಾರೆ. ಬಟ್ ಅಷ್ಟೇನು ಇರಲ್ಲ, ದಯವಿಟ್ಟು ಮಾಡಿ. ಇನ್ನೊಂದು, ವಿಡಿಯೋ ಮಾಡೋರು ಕಂಟೆಸ್ಟ್ ಆಗಿ ಕರೆಕ್ಟಾಗಿ ಡೈಲಿ ಒಂದ ಎರಡ ವಿಡಿಯೋ ಕಂಪಲ್ಸರಿ ಮಾಡಲೇಬೇಕು. ವಾರಕ್ಕೂ ಹದಿನೈದಕ್ಕೋ ದಿನ, ವಾರಕ್ಕೊಂದ್ಸಲ ಹದಿನೈದಕ್ಕೊಂದ್ಸಲ ವಿಡಿಯೋ ಮಾಡ್ತೀನಿ ಅಂದ್ರೆ ಸ್ಟಾರ್ಟಿಂಗಲ್ಲಿ ಆಗಲ್ಲ. ನೀವು ಬೇಕಾದ್ರೆ ಸಕ್ಸಸ್ ಆದ್ಮೇಲೆ, ಈಗ ಡಾಕ್ಟರ್ ಬೋ ಅಂತ ಕೇಳಿರ್ತಾನೆ, ಡಾಕ್ಟರ್ ಬೋ ಅವರು ತಿಂಗಳಿಗೆ ಒಂದೇ ವಿಡಿಯೋ ಬಿಡ್ತಾರೆ. ಒಂದೇ ವಿಡಿಯೋ ಬಿಟ್ರೆ ಕೂಡ ಅವರಿಗೆ ಸುಮಾರಾಗಿ ನಾಲ್ಕು ಮಿಲಿಯನ್ ಐದು ಮಿಲಿಯನ್ ವ್ಯೂಸ್ ಬರ್ತವೆ. ನಾಲ್ಕು ಮಿಲಿಯನ್ ಐದು ಮಿಲಿಯನ್ ವ್ಯೂಸ್ ಬರ್ತವೆ. ವ್ಯೂಸ್ ಬಂದ್ರೆ ಅವ್ರ ದುಡ್ಡು ಎಷ್ಟು ಬರುತ್ತೆ ಅಂದ್ರೆ ಸುಮಾರು ಲಕ್ಷಾನುಗಟ್ಟಲೆ ದುಡ್ಡು ಮಾಡ್ತಾರೆ ಒಂದೇ ವಿಡಿಯೋಗೆ. ಆದ ಕಾರಣ ಅಷ್ಟಲ್ಲಿ ಸಕ್ಸಸ್ ಆದ್ಮೇಲೆ ನೀವು ಬೇಕಾದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರು ಪರವಾಗಿಲ್ಲ. ಆದ್ರೆ ಈಗ ಸ್ಟಾರ್ಟಿಂಗ್ ಅಲ್ಲೇನೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರೆ ಆಗಲ್ಲ. ಡೈಲಿ ಒಂದು ವಿಡಿಯೋ ಆದ್ರೆ ಅಪ್ಲೋಡ್ ಮಾಡಲೇಬೇಕು. ಆ ಟೈಮ್ಗೆ ಆ ಒಂದು ದಿನಕ್ಕೆ ಆ ವಿಡಿಯೋ ಅಪ್ಲೋಡ್ ಆಗ್ಲೇಬೇಕು. ಹಂಗಾದ್ರೆ ಸಕ್ಸಸ್ ಆಗಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ. ಈಗ ಪ್ರೆಸೆಂಟು ಇದು ನಡೀತಾ ಇದೆ ಮಾನ್ಯ. ದಯವಿಟ್ಟು ಯಾರು ದುಡ್ಡು ಕಟ್ಟೆಲ್ಲ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಕ್ ಹೋಗ್ಬೇಡಿ. ಇನ್ನೊಂದು ಅತಿ ಹೆಚ್ಚಾಗಿ ದುಡ್ಡು ಖರ್ಚು ಮಾಡಿ ಚಾನಲ್ನ ರನ್ ಮಾಡಕ್ ಹೋಗ್ಬೇಡಿ. ಏನಕ್ಕಂದ್ರೆ ನನ್ನ ಸಜೆಷನ್ಸ್ ಏನಂದ್ರೆ, ಏನೊಂದು ಕೆಲಸ ಮಾಡ್ತಾ ಇರ್ತಾರ, ಮನೇಲಿ ಇರ್ತಾರ, ಪಾರ್ಟ್ ಟೈಮ್ ಜಾಬು ಅನ್ನೋದ್ಕಿಂತ ಇದು ಮಾಡ್ಕೊಂಡ್ಬಿಟ್ರೆ ಅದರಲ್ಲೇ ಅರ್ನ್ ಮಾಡ್ಬೋದು. ನಾವು ಪಾರ್ಟ್ ಟೈಮ್ ಜಾಬ್ ಮಾಡಿದ್ರೆ ಎಷ್ಟು ಐದು ಸಾವಿರ ಅವ್ರ ಕೊಡ್ಬೋದು. ಅದೇ ರೀತಿಯಾಗಿ ಇದ್ರಲ್ಲೂ ಕೂಡ ಎರಡು ಸಾವಿರ ಮೂರು ಸಾವಿರನ ಅರ್ನ್ ಮಾಡ್ಬೋದು ಚೆನ್ನಾಗಿ ವಿಡಿಯೋಸ್ ಮಾಡಿದ್ರೆ. ಆದ ಕಾರಣ ಈ ಥರ ಟ್ರೈ ಮಾಡಿ. ಅದನ್ನ ಬಿಟ್ಬಿಟ್ಟು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ದೊಡ್ಡ ಕ್ಯಾಮ್ರಾ ತೊಗೊಂಡೆ, ಒಂದು ಸ್ಪಾಟ್ಲೈಟ್ ತೊಗೊಂಡೆ, ಇನ್ನೊಂದೇನೋ ತೊಗೊಂಡೆ, ಮೊಬೈಲಲ್ಲಿ ಇರುತ್ತೆ. ಸಿಂಪಲ್ ಆಗಿ ಸ್ಟ್ಯಾಂಡ್ ಬೇಕೇ ಬೇಕಾಗುತ್ತೆ. ಒಂದು ಸ್ಟ್ಯಾಂಡ್ ತೊಗೊಳ್ಳಿ, ಒಂದು ಮೈಕ್ ತೊಗೊಳ್ಳಿ. ಸೊ ಸಿಂಪಲ್ ಆಗಿ ಮುನ್ನೂರು ನಾನ್ನೂರು ರೂಪಾಯಿ ಕೂಡ ಮೈಕ್ ಸಿಗ್ತವೆ ಈಗ, ಸರಿನಾ? ಈ ಮೈಕ್ ತಗೊಳ್ಳಿ, ಸ್ಟ್ಯಾಂಡ್ ಎಲ್ಲ ಸಿಗ್ತವೆ, ಸ್ಟ್ಯಾಂಡ್ ತಗೊಳ್ಳಿ, ಸಿಂಪಲ್ ಆಗಿ ಸ್ಟಾರ್ಟ್ ಮಾಡಿ. ಓ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ಯೂಟ್ಯೂಬ್ ಚಾನಲ್ ರನ್ ಮಾಡಕ್ ಹೋಗ್ಬೇಡಿ. ಏನಕ್ಕಂದ್ರೆ ಅಷ್ಟು ದುಡ್ಡು ದುಡ್ಬೇಕಂದ್ರೆ ನೀವು ಲಕ್ಕಿದ್ರೆ ಪರವಾಗಿಲ್ಲ. ಕೆಲವು ಲಕ್ಕಿದ್ರೆ ಕೆಲವು ಕೇವಲ ಮೂರ್ನಾಲ್ಕು ವಿಡಿಯೋಗಳಿಗೆ ಇದಾಗ್ಬಿಡ್ತಾರೆ. ಈಗ ನಾವೇ ಸೆಲೆಬ್ರಿಟಿಗಳಲ್ಲ, ಕಾಮನ್ ಮ್ಯಾನ್ಗಳು. ಆ ಕಾಮನ್ ಮ್ಯಾನ್ಗಳು ಯೂಟ್ಯೂಬಲ್ಲಿ ಅರ್ನ್ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ ಇದೆ, ಅಷ್ಟು ಈಸಿ ಏನಲ್ಲ. ಯಾಕೆ ಅಂದ್ರೆ ಸಾವಿರ ಜನ ಸಬ್ಸ್ಕ್ರೈಬರ್ ಬೇಗನೆ ಬರ್ಬೋದು ಒಂದು ವಿಡಿಯೋ ವೈರಲ್ ಆಗಿ, ಬಟ್ ವಾಚ್ ಟೈಮ್ ಬರ್ಬೇಕಲ್ಲ, ವಾಚ್ ಟೈಮ್ ನಾಲ್ಕು ಸಾವಿರ ಗಂಟೆ ಬರ್ಬೇಕಂದ್ರೆ ತುಂಬಾನೇ ಕಷ್ಟ ಇದೆ. ಅದಾದ್ಮೇಲೆ ಅದೆಲ್ಲ ಆಗ್ಲಿ, ಅದೆಲ್ಲ ಮಾನಿಟೈಸೇಷನ್ ಆಯ್ತು, ಸರಿನಾ? ಹಂಡ್ರೆಡ್ ಡಾಲರ್ ಆಗ್ಬೇಕಂದ್ರೆ ಮೂರ್ನಾಲ್ಕು ನಾಲ್ಕು ಲಕ್ಷ ವ್ಯೂಸ್ ಬರಬೇಕು. ನಮ್ಮ ಚಾನಲ್ ಅಷ್ಟು ಚೆನ್ನಾಗಿ ಓಡ್ದಂದ್ರೂ ಪರವಾಗಿಲ್ಲ, ಓಡ್ಲಿಲ್ಲ ಅಂದ್ರೆ ಈ ಕಡೆ ದುಡ್ಡು ಕಟ್ಟಿರೋದು ವೇಸ್ಟು, ಈ ಕಡೆ ದುಡ್ಡು ಬರಲ್ಲ, ಮನುಷ್ಯ ಸ್ಟ್ರಗಲ್ ಆಗ್ತೀರಾ. ಇನ್ನೊಂದು, ಒಂದೇ ದಿನಕ್ಕೆ ಒಬ್ಬ ವ್ಯಕ್ತಿ ಎತ್ತರಕ್ಕೆ ಬೆಳೆಯಕ್ಕಾಗಲ್ಲ ತಾನೆ. ಒಂದು ಇದು ಕೇಳಿರ್ತೀರ, ಬಿದಿರುದು ಅಂತ ಒಂದು ಗಿಡ ಇದೆ ಅಂತ ಹೇಳಿ ಕೇಳಿರ್ತೀರ. ಅದು ಸುಮಾರಾಗಿ ಅರವತ್ತು ದಿನ ಎಪ್ಪತ್ತು ದಿನ ಕೆಳಗನೆ ಇರುತ್ತೆ ಅಂತೆ, ಮೇಲೇನೆ ಎರಡು ವರ್ಷ ಅನ್ಸ್ಕೊಂಡಿದ್ದೀನಿ, ಸಾರಿ ಎರಡು ವರ್ಷನೋ ಏನೇ ಇಪ್ಪತ್ತೈದು ತಿಂಗಳು ಏನಂತ, ಅದು ಒಂದೇ ಸಲ ಬೆಳೀತಂತೆ, ಎರಡೇ ತಿಂಗಳಲ್ಲೇ ಎತ್ತರ ಬೆಳೀತಂತೆ ಏನೋ ಒಂದು ಟಾಪಿಕ್ ಇದೆ. ಆ ರೀತಿಯಾಗಿ ನಾವು ಬೆಳಿಬೇಕಂದ್ರೆ ವರ್ಷಕ್ಕೆ ಒಂದರ ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ಇಲ್ಲ ಮೂರು ವರ್ಷ ನಾಲ್ಕು ವರ್ಷ ಕೂಡ ಆಗ್ಬೋದು. ಬಟ್ ಪ್ರಯತ್ನ ಮಾತ್ರ ಕಂಟಿನ್ಯೂ ಆಗಿ ಇರಲೇಬೇಕು. ಆವಾಗ್ಲೇ ಯೂಟ್ಯೂಬಲ್ಲಿ ದುಡ್ಡು ಮಾಡಕ್ ಸಾಧ್ಯ. ನಾನೇನು ಲಕ್ಷಾನುಗಟ್ಟಲೆ ಸಂಪಾದನೆ ಮಾಡ್ಬೋದು ಯೂಟ್ಯೂಬಲ್ಲಿ ಅಂತೆಲ್ಲ ಹೇಳಲ್ಲ. ಏನಕ್ಕಂದ್ರೆ ಒಬ್ಬ ಕಾಮನ್ ಮ್ಯಾನ್ ಈ ಸಿ ಇದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಅಲ್ಲೇ ಮಾಡಿರೋ ಅವ್ರು ಆಲ್ರೆಡಿ ಸಕ್ಸಸ್ ಆಗಿದೆ, ಅವರು ಲಕ್ಷಗಟ್ಟಲೆ ದುಡ್ಡು ಮಾಡ್ತಾರೆ. ಬಟ್ ಈಗ ಸ್ಟಾರ್ಟ್ ಮಾಡಿ ಒಬ್ಬ ಕಾಮನ್ ಮ್ಯಾನ್, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಮಿಡಿಲ್ ಕ್ಲಾಸ್ ವ್ಯಕ್ತಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಇವಾಗ ಇವಾಗ ಸ್ಟಾರ್ಟ್ ಮಾಡಿ ಲಕ್ಷಾನುಗಟ್ಟಲೆ ದುಡ್ಡು ಮಾಡ್ತೀನಿ ಅನ್ನೋದು ಸ್ವಲ್ಪ ಟೈಮ್ ಇಡುತ್ತೆ. ಮಾಡ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಟೈಮ್ ಇಡುತ್ತೆ, ಟೈಮ್ ಕಾಯ್ಲೇಬೇಕು.
ಆ ಲಕ್ಷ ಗಟ್ಟಲೆ ಬೇಡ, ಸಾವಿರ ಗಟ್ಟಲೆ ಅಂತೂ ಖಂಡಿತವಾಗ್ಲೂ ದುಡಿತೀರಾ. ಆದ ಕಾರಣ ಸ್ಟಾರ್ಟ್ ಮಾಡಿ. ದುಡ್ಡು ಜಾಸ್ತಿ ಖರ್ಚು ಮಾಡಕ್ಕೆ ಹೋಗಬೇಡಿ, ಕೋರ್ಸ್ಗಳಿಗೆ ಮೊದಲೇ ದುಡ್ಡು ಕೊಡಕ್ಕೆ ಹೋಗಬೇಡಿ ದಯವಿಟ್ಟು. ಏನಕ್ಕಂದ್ರೆ ಅವು ಕೋರ್ಸ್ ಹೇಳೋ ಕೋರ್ಸ್ ಯೂಟ್ಯೂಬಲ್ಲಿ ಸುಮಾರು ಇರುತ್ತೆ. ನಿಮ್ಗೆ ಏನಾದ್ರು ಡೌಟ್ ಇತ್ತಾ, ವಿಡಿಯೋ ವಿಡಿಯೋ ಎಡಿಟಿಂಗ್ ಮಾಡೋದು ಹೆಂಗು ಸರ್ಚ್ ಮಾಡೋದು ಸಿಗುತ್ತೆ, ತಮ್ನೇಲ್ ಹೆಂಗೆ ಮಾಡೋದು ಸರ್ಚ್ ಮಾಡೋದು ಸಿಗುತ್ತೆ, ಕಂಟೆಂಟ್ ಹೆಂಗೆ ಕ್ರಿಯೇಟ್ ಮಾಡೋದು ಸರ್ಚ್ ಮಾಡೋದು ಸಿಗುತ್ತೆ, ಎಲ್ಲಾನು ಸಿಗುತ್ತೆ ಯೂಟ್ಯೂಬಲ್ಲೇ. ಯೂಟ್ಯೂಬಲ್ಲೇ ತಗ ಯೂಟ್ಯೂಬಲ್ಲೇ ಇರೋ ಇನ್ಫಾರ್ಮೇಷನ್ ತಗೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿ. ಅದೇ ವಿಡಿಯೋ ಮಾಡಬೇಡಿ, ನೀವು ಸ್ವಂತ ವಾಯ್ಸ್ ಕೊಟ್ಟು ಸ್ವಂತ ಕ್ರಿಯೇಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ, ಖಂಡಿತ ಸಕ್ಸಸ್ ಆಗ್ತೀರಾ. ಆ ವಿಷಯಗಳು, ಕಂಟೆಂಟ್ಗಳು ಹೆಂಗಪ್ಪ ಚಾನಲ್ ರನ್ ಮಾಡೋದು, ಏನಪ್ಪ ಮಾಡೋದು ಅಂತಾನೆ ಇಲ್ಲ. ಯೂಟ್ಯೂಬಲ್ಲೇ ಈಗ ಸಿಂಪಲ್ ಆಗಿ ಎಡಿಟಿಂಗ್ ಮಾಡೋದು ಎಂತ ಅಂತ ನೋಡ್ತೀರಾ ವಿಡಿಯೋ, ಅದೇ ವಿಡಿಯೋ ಕಲ್ತು ನೀವು ಮತ್ತೆ ಎಡಿಟಿಂಗ್ ಮಾಡೋಣ ಹೆಂಗೆ ಅಂತ ನೀವು ಅದನ್ನೇ ವಿಡಿಯೋ ಮಾಡೋ, ಅದೇ ಒಂದು ಟಾಪಿಕ್ ತಗೊಂಡು ಅದನ್ನೇ ಒಂದು ವಿಡಿಯೋ ಮಾಡಿ ನಿಮ್ಮ ಸ್ಟೈಲಲ್ಲಿ, ನಿಮ್ಮ ಒಂದು ವಾಯ್ಸಲ್ಲಿ, ನಿಮ್ಮ ಒಂದು ವೇ ಅಲ್ಲಿ ಅದು ಎಡಿಟಿಂಗ್ ಮಾಡೋ, ಆ ಎಡಿಟಿಂಗ್ ಮಾಡೋ ವಿಡಿಯೋನೇ ಬಿಟ್ಟರೆ ಅದಕ್ಕೂ ವ್ಯೂಸ್ ಬರುತ್ತೆ, ಸರಿನಾ? ಬಟ್ ಕಂಟೆಸ್ಟೆನ್ಸಿ ಡೈಲಿ ಕಷ್ಟಪಡ್ತಾನೇ ಇರಬೇಕು, ಸ್ಟ್ರಗಲ್ ಕೂಡ ಆಗುತ್ತೆ. ಒಂದೊಂದ್ಸಲ ಏನ್ ಗುರು ಈ ಚಾನಲ್ ಬೇಡ, ಈ ಸವಾಸ ಬೇಡಪ್ಪ, ಬಿಟ್ಟಾಕೆ ಬಿಡೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ವಿಡಿಯೋ ಮಾಡಿದಾಗ ಸರಿ ನನ್ನ ಚಾನಲ್ ಈಗ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ, ವ್ಯೂಸ್ ಎಷ್ಟು ಗೊತ್ತ ಒಂದೊಂದ್ಸಲ ನೂರು, ನೂರೈವತ್ತು, ಐವತ್ತು, ಇಪ್ಪತ್ತು ಕೂಡ ಬರ್ತವೆ. ನನ್ನ ಚಾನಲ್ ಹೆಚ್ಚಾಗಿ ಬಿಗ್ ಬಾಸ್ ಕಂಟೆಂಟ್ ಮಾಡ್ತೀನಿ, ಬಿಗ್ ಬಾಸ್ ಬಂದಾಗ ಮಾತ್ರ ಚೆನ್ನಾಗಿ ರನ್ ಆಗುತ್ತೆ. ಇನ್ನು ಮಿಕ್ಕಿರೋ ಟೈಮಲ್ಲಿ ಏನು ಬರೋದೇ ಇಲ್ಲ. ಹಂಗಂದ್ರೆ ಸ್ಟ್ರಗಲ್ ಆಗೋದು ಬೇಡ, ಕಂಟಿನ್ಯೂಸ್ ಟ್ರೈ ಮಾಡ್ತಾನೆ ಇರಿ, ಒಂದಿನ ಒಂದಿನ ಖಂಡಿತವಾಗ್ಲೂ ಸಕ್ಸಸ್ ಆಗೇ ಆಗ್ತೀರಾ, ಇದಂತೂ ಸತ್ಯ, ಸರಿನಾ? ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.